Welcome back to my channel. ಈ ವಿಡಿಯೋದಲ್ಲಿ Uddin vada ರೆಸಿಪಿನ ಹೇಳ್ತಾ ಇದ್ದೀನಿ. Uddin vada ಮಾಡೋದಕ್ಕೆ ಬೇಕಾಗಿರೋ ಪದಾರ್ಥಗಳು ಬಂದು ಪೆಪ್ಪರ್, ಶುಂಠಿ, ಕಾಯಿ, ಹಸಿಮೆಣಸಿನ್ಕಾಯಿ, ಉಪ್ಪು. ಇಲ್ಲಿ ಉದ್ದಿನ ಬೇಳೆನ ತ್ರೀ ಟು ಫೈವ್ ಅವರ್ಸ್ ನೆನೆಸಿದ್ದೀನಿ. ಇಲ್ಲಿ ನೀರು ಹಾಕೊಳ್ದೇ ಅದನ್ನು ನೀಟಾಗಿ ರುಬ್ಕೊಬೇಕು. ರುಬ್ಬಿದ್ದಾದಮೇಲೆ ಅದನ್ನು ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಾದ್ಮೇಲೆ ನಾವೇನೇನು ಪದಾರ್ಥಗಳು ತೊಗೊಂಡಿದ್ವಿ ಅದನ್ನೆಲ್ಲ ಹಾಕ್ಕೊಳ್ಳಿ. ಎಲ್ಲನೂ ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಎಲ್ಲ ಮಾಡಾಗಿದೆ. ನೆಕ್ಸ್ಟು ಎಣ್ಣೆನ ಕಾಯೋದಕ್ಕಿಟ್ಟು ಅದನ್ನು ಈ ಥರ ಉಂಡೆ ಥರ ಮಾಡಿಕೊಂಡು ಹೋಲ್ ಮಾಡಿ, ಸ್ಮಾಲ್ ಹೋಲ್ ಮಾಡಿ ಅದನ್ನು ಎಣ್ಣೆಗೆ ಹಾಕಿ. ಗೋಲ್ಡನ್ ಬ್ರೌನ್ ಬರೋ ತನಕ ಅದನ್ನು ಆಯಿಲಲ್ಲಿ ಡೀಪ್ ಫ್ರೈ ಮಾಡಿ. ಸೊ Uddin vada ರೆಡಿಯಾಗಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. Thank you for watching this video.